ಒಳ್ಳೆ ಎಂಟರ್ಟೈನ್ಮೆಂಟು. ಮತ್ತೆ ವೀರಪ್ಪನ್ ನೋಡಬೇಕು ಅಂತಂದರೆ ಥಿಯೇಟ್ರಿಗೆ ಬಂದು ನೋಡಿ.
ಕಾಮಿಡಿ ಇಷ್ಟ ಆಯ್ತಾ?
ಆ comedy Chikkanna super sir. Chikkanna comedy super sir.
ಚೆನ್ನಾಗಿದೆ, ಸೂಪರ್.
ರಂಗಾಯಣಗೂ ಚೆನ್ನಾಗಿ ಮಾಡಿದ್ದಾರೆ.
ಕಾಮಿಡಿ ಚೆನ್ನಾಗಿದೆ ಸರ್, ಸೂಪರ್ ಆಗಿದೆ ಕಾಮಿಡಿ ಫಿಲ್ಮ್.
ಚೆನ್ನಾಗಿತ್ತು ಸರ್.
ಸೂಪರ್ ಹಿಟ್ ಸಿನಿಮಾ, ಚೆನ್ನಾಗಿದೆ. ಇನ್ನೊಂದು ಸಲ ಬಂದು ನೋಡಿ. ಫಸ್ಟ್ನೇ ಪಾರ್ಟ್ ಅಲ್ಲ, ಸೆಕೆಂಡ್ ಪಾರ್ಟ್ಗೂ ಬರ್ತಾ ಇದೆ. ಇನ್ನೊಂದು ಸಲ ಬಂದು ನೋಡಿ.
ಚಿಕ್ಕಣ್ಣ ಆ್ಯಕ್ಟಿಂಗ್ ಸೂಪರ್ ಆಗೈತೆ ಅಣ್ಣ, ಸೂಪರ್ ಅಣ್ಣ.
ಪಿಕ್ಚರ್ ಸೂಪರ್ ಆಗಿದೆ, ಸಖತ್ತಾಗಿದೆ ಸರ್. ಅದರಲ್ಲಿ ಇವ್ರದ್ದು ರಘುರಮಣನ ಪಿಕ್ಚರ್ ಇದು ಕಾಮಿಡಿ ಸೂಪರ್ ಆಗಿದೆ ಸರ್ ಅವ್ರದ್ದು. ಆಮೇಲೆ ಚಿಕ್ಕಣ್ಣಂದು ಮಾತ್ರ ಸಖತ್ತಾಗಿದೆ ಕಾಮಿಡಿ ಮಾತ್ರ. ಏ ಹೇಳಂಗಿಲ್ಲ ಸರ್, ಸಖತ್ ನಗಡಿ ನಗಡಿ ಹೊಟ್ಟೆಲಿ ನೋವು ಶುರು ಆಯ್ತು ಸರ್. ನಾವು ಲೈಫಲ್ಲಿ ಏನೇನೋ ಅಂದ್ಕೊಂಡ್ಬಿಟ್ಟಿದ್ದೋ, ಏನು ಬರೀ ಡ್ರೈವಿಂಗ್ ಬೇಜಾರಾಗ್ಬಿಟ್ಟಿತ್ತು. ಈ ಕಾಮಿಡಿ ನೋಡಿ ತುಂಬ ಖುಷಿ ಆಯ್ತು ಸರ್. ತುಂಬ ಎಲ್ಲ ಫ್ಯಾಮಿಲಿ ಜಾಗ ನೋಡುವಂಥ ಪಿಕ್ಚರ್ ಇದು. ಪ್ರತಿಯೊಬ್ಬರು ಡ್ರೈವರ್ ನೋಡ್ಬೋದು ಸರ್, ಒಳ್ಳೆ ಕಾಮಿಡಿ. ನಾವು ಲೈಫಲ್ಲಿ ಏನೇನೋ ಮಾಡೋಕ್ಕಾಗಲ್ಲ, ಬಟ್ ಪಿಕ್ಚರ್ ನೋಡಿ ನೆಮ್ಮದಿ, ಸುಖ, ಶಾಂತಿ, ಒಳ್ಳೆ ಸಖತ್ತಾಗಿದೆ ಮಾತ್ರ, ಸೂಪರ್
ಆಗಿತ್ತು ಸರ್ ಫಾರೆಸ್ಟ್. ಆಮೇಲೆ ವಿಶೇಷವಾಗಿ ನನಗೆ ಇಷ್ಟ ಆಗಿದ್ದು ಕತೆ. ಒಂದು ಹ್ಯೂಮರಸ್ ಆಗಿ ಹೋಗ್ತಾ ಟ್ವಿಸ್ಟ್ಗಳು ಪಡ್ಕಂತ ಪಡ್ಕಂತ ಸೆಕೆಂಡ್ ಹಾಫಲ್ಲಿ ಒಂದು ಲೆವೆಲ್ ವೈಬ್ರೇಷನ್ ಇದೆ ಸಿನಿಮಾ. ಆಮೇಲೆ ಎಲ್ಲಕ್ಕಿಂತ ವಿಶೇಷವಾಗಿ ಕನ್ನಡದಲ್ಲಿ ಮಲ್ಟಿ ಸ್ಟಾರ್ಸ್ ಅಂದರೆ ಎಲ್ಲ ಒಂಥರ 5 ಕ್ಯಾರೆಕ್ಟರ್ಗಳು ವೆರೈಟಿ ವೆರೈಟಿ ಡಿಸೈನ್ ಆಗಿ ಮಾಡಿದ್ದಾರೆ. ವಿಶೇಷವಾಗಿ ಹೇಳ್ತಾ ಅಂದರೆ ಎಲ್ಲರೂ ತುಂಬ ಅದ್ಭುತವಾಗಿ ಮಾಡಿದ್ದಾರೆ, ಹ್ಯೂಮರಸ್ ಇದೆ. ಆಮೇಲೆ ಎಸ್ಪೆಷಲಿ ಚಿಕ್ಕಣ್ಣ ಸರ್ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ, ಗುರುನಂದನ್ ಸರ್, ಅನೀಶ್ ಸರ್, ಆಮೇಲೆ ರಂಗಾಯಣ ರಘು ಸರ್ ಒಂದು ವೈಬ್ರೇಷನ್ ಕ್ರಿಯೇಟ್ ಮಾಡ್ತಾರೆ. ಸೆಕೆಂಡ್ ಹಾಫಲ್ಲಿ ಒಂದು ಗುಂಗು ಬರುತ್ತೆ ನಿಮಗೆ. Sounding, photography, editing, re recording, ಆಮೇಲೆ ಎಲ್ಲರೂ ಆರ್ಟಿಸ್ಟ್ ಒಂದು ಅಬ್ಬರ ಈ ಸಿನಿಮಾದಲ್ಲಿ ನೋಡ್ಬೋದು. ಸೆಕೆಂಡ್ ಹಾಫಲ್ಲಿ ಒಂದು ಬೇರೆ ಥರನೇ ವಿಷಯ ಇದೆ. ನೀವು ಬಂದು ಥಿಯೇಟ್ರಲ್ಲಿ ನೋಡಿದ್ರೆ ಆ ಫೀಲ್ ಚೆನ್ನಾಗಿರುತ್ತೆ ಅಂತ ನಾನು ಭಾವಿಸ್ತೀನಿ. ಸೌಂಡಿಂಗ್ ತುಂಬ ಚೆನ್ನಾಗಿದೆ. 100% ಕರ್ನಾಟಕದಿಂದ ನಾನು ಕೇಳ್ತೀನಿ, ಈ ಥರ ಒಂದು ಕನ್ನಡ ಸಿನಿಮಾನ ಥಿಯೇಟ್ರಲ್ಲಿ ಬಂದು ಫೀಲ್ ಮಾಡಿ. ಮಲ್ಟಿ ಸ್ಟಾರ್ ಒಂದು ಹ್ಯೂಮರಸ್ ಒಂದು ವೈಬ್ರೇಷನ್ ಈ ಸಿನಿಮಾದಲ್ಲಿ ಖಂಡಿತ ನೋಡ್ತೀರ ಅಂತ ಹೇಳ್ತೀನಿ. ಫಾರೆಸ್ಟ್ ಪಕ್ಕ ಪ್ರಾಮಿಸಿಂಗ್ ಸಿನಿಮಾ, ಬಂದು ಥಿಯೇಟ್ರಲ್ಲೇ ನೋಡಿ. ಜೈ ಫಾರೆಸ್ಟ್.
ಸೂಪರ್ ಆಗಿದೆ, ಸೂಪರ್ ಆಗಿದೆ ಬಸ್ಸು. ಇಲ್ಲ, ಸೂಪರ್ ಆಗಿದೆ, ಮಾತಾಡಿದ್ದೀನಿ.
ಇರೋದು ಸೂಪರಾಗಿ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಮುಂಚೆ ನಂಗೆ ಅನೀಶ್ ಆ್ಯಕ್ಟಿಂಗ್ ಇಷ್ಟ ಆಯಿತು, ರಂಗಣ್ಣ ಆ್ಯಕ್ಟಿಂಗ್, ಚಿಕ್ಕಣ್ಣ ಆ್ಯಕ್ಟಿಂಗ್ ಇಷ್ಟ ಆಯಿತು.
ಸೂಪರ್ ಚೆನ್ನಾಗಿದೆ, ಚೆನ್ನಾಗಿದೆ. ಚಿಕ್ಕಣ್ಣ ಅವ್ರ ಕಾಮಿಡಿ ಅಂತೂ ತುಂಬ ಚೆನ್ನಾಗಿದೆ. ಅವರು ಹಾಂ ಸಿನಿಮಾದಲ್ಲಿ ಏನು ಇಷ್ಟ ಆಯ್ತು ಅಂದರೆ ಯಾವುದಿಂದೇನೋ ಹೋಗಬಾರ್ದು, ಕಷ್ಟಪಟ್ಟು ದುಡಿದ್ರೆ ಮಾತ್ರನೇ ಸಿಗೋದು ಅನ್ನೋದೊಂದು ಮೇಯ್ನ್ ಪಾರ್ಟ್ ಇದೆ ಅಷ್ಟೇ. ಬಟ್ ಕಾಮಿಡಿಯಾಗಿ ತೋರಿಸಿದಾರಲ್ಲ, ಅದು ತುಂಬ ಚೆನ್ನಾಗಿದೆ. ಎಲ್ಲ ಫ್ಯಾಮಿಲಿ ಕೂತ್ಕೊಂಡು ನೋಡೋ ಅಂಥ ಸಿನಿಮಾ ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ ಮೂವಿ. ಚಿಕ್ಕಣ್ಣ ಸರ್ ಅವ್ರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹಾಗೂ ಸಸ್ಪೆನ್ಸ್ ಥ್ರಿಲ್ಲರು ತುಂಬ ಚೆನ್ನಾಗಿದೆ. ಎಲ್ಲರೂ ನೋಡಿ ಫಾರೆಸ್ಟ್ ಮೂವಿನ ಸಪೋರ್ಟ್ ಮಾಡಿ. Thank you.
ಏನೋ ಅಚೀವ್ ಮಾಡ್ಲಿಕ್ಕೆ ಹೋದವರು ಹೇಗೆ ಸಾಧನೆ ಮಾಡ್ತಾರೆ ಅಂದರೆ, ಸಾಧನೆ ಅಲ್ಲ, ಒಂದೇನೋ ಅವರು ಜೀವನದಲ್ಲಿ ಏನೋ ಮಾಡಬೇಕು ಅಂತ ಹೊರಟಿರೋರು ಹೇಗೆ ಎಲ್ಲ ಕಷ್ಟಪಡ್ತಾರೆ ಮತ್ತು ಹೇಗೆ ನಿಭಾಯಿಸ್ತಾರೆ ಅನ್ನೋದು ತೋರಿಸಿದ್ದಾರೆ. ಚೆನ್ನಾಗಿದೆ, ಫ್ಯಾಮಿಲಿ ನೋಡ್ಬೋದು, ಫ್ಯಾಮಿಲಿ ಚೆನ್ನಾಗಿದೆ. Thank you.
Film ಭಾಳ ಚೆನ್ನಾಗಿದೆ. ಮತ್ತು ಜೊತೆಗೆ ಕಾಡಿನ ಒಂದು ರಹಸ್ಯ ಏನಿದೆಯೋ ಚಿನ್ನದ ಬಗ್ಗೆ, ಮತ್ತು ಈ ದೆವ್ವಗಳದ್ದು ಒಂದು ಕಾಟ, ರಾಕ್ಷಸಗಳದ್ದು ಒಂದು ಕಾಟ, ಬಟ್ ಚಿನ್ನ ಎಲ್ಲಿ ಹೆಂಗಿಟ್ಟಿದ್ದಾರೆ ಏನು 20 ವರ್ಷಗಳದ್ದು ಕತೆಗಳನ್ನ ಕೇಳಿ ಫಿಲಿಮ್ ಚೆನ್ನಾಗಿದೆ.
ರಂಗಾಯಣರಿಗೂ ಚೆನ್ನಾಗಿ ಮಾಡಿದ್ದಾರೆ, ಚಿಕ್ಕಣ್ಣನೂ ಪರವಾಗಿಲ್ಲ. ಓವರಾಲ್ ಹೀರೋಯಿನ್ನು ಚೆನ್ನಾಗಿ ಮಾಡಿದ್ದಾರೆ. ಬಟ್ ಭಾಳ ಫಾರೆಸ್ಟಲ್ಲಿ ತುಂಬ ಕಲಿಯೋದಿದೆ. ನಾವೆಲ್ಲ ಹೋದರೆ ಹೇಗೆ ಒಂಟಿಯಾಗಿರೋದು, ಹೇಗೆ ಏನು ತುಂಬ ಕಷ್ಟಗಳು ನಡೆಯುತ್ತೆ. ಅದನ್ನು ಕ್ಲೀನಾಗಿ ಸಿನಿಮಾಲಿ ತೆಗ್ದಿದ್ದಾರೆ. ಅದನ್ನೆಲ್ಲರೂ ನೋಡಿ ಎಲ್ಲರೂ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಸಿನಿಮಾಗೆ ಆಲ್ the best.